ಹಾಗಲಕಾಯಿ ಎಷ್ಟು ಕಹಿಯಾಗಿರುತ್ತೋ ಆರೋಗ್ಯಕ್ಕೆ ಅಷ್ಟೇ ಪ್ರಯೋಜನಕಾರಿ. ಇಂಥ ಕಹಿಯಾಗಿರುವಂಥ ಹಾಗಲಕಾಯಿಲಿ ನಾನಿವತ್ತು ಚಿಪ್ಸ್ ಮಾಡಿ ತೋರಿಸ್ತಿದ್ದೀನಿ. ಈ ಚಿಪ್ಸ್ನ ನೀವು ಮಾಡಿಟ್ಕೊಂಡ್ರೆ ತಿಂಗಳವರೆಗೂ ನೀವು ಸ್ಟೋರ್ ಮಾಡಿಟ್ಕೋಬೋದು. ಇದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಹಾಗಲಕಾಯಿ ಯಾರು ತಿನ್ನೋಕ್ಕೆ ಇಷ್ಟಪಡಲ್ಲ ಅವ್ರು ಕೊಟ್ಟರು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಕೂಡ ಇದನ್ನು ಯಾವುದೇ ಬೇಜಾರಿಲ್ಲದೆ ತಿಂತಾರೆ. ಇನ್ನು ಹಾಗಲಕಾಯಿ ಇಷ್ಟಪಡೋರ್ಗಂತೂ ಇದು ಫೇವ್ರೇಟ್ ಆಗಿಬಿಡುತ್ತೆ. ಇದೆಷ್ಟು ಕ್ರಿಸ್ಪಿ ಆಗಿರುತ್ತೆ ಅಂದರೆ ಒಂದು ತಿಂಗಳು ಇಟ್ಕೊಂಡ್ರೂ ಕೂಡ ನಿಮಗೆ ಅದು ಮೆತ್ತಗಾಗೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಮುಕ್ಕಾಲು ಕೆ ಜಿಯಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಚೆನ್ನಾಗಿ ತೊಳೆದು ಅದನ್ನು ಒಂದು ಬಟ್ಟೆಯಿಂದ ಒರೆಸಿಟ್ಕೋಬೇಕು. ಆ ನಂತರ ಅದನ್ನು ಈ ರೀತಿ ಕಟ್ ಮಾಡಿ ಅದರಲ್ಲಿರುವಂಥ ಬೀಜ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಉದ್ದುದ್ದಕ್ಕೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ನಾವು ಈ ರೀತಿ ಹಾಗಲಕಾಯಿನ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡೋದ್ರಿಂದ ನಿಮಗೆ ಚಿಪ್ಸು ಕ್ರಿಸ್ಪಿಯಾಗಿ ಬರುತ್ತೆ. ಈಗ ನೋಡಿ, ನಾನು ಮುಕ್ಕಾಲು ಕೆ ಜಿ ಎಷ್ಟು ಹಾಗಲಕಾಯಿನ ಅದರಲ್ಲಿರುವಂಥ ಬೀಜ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಮೇಯ್ನಾಗಿ ಮಾಡಬೇಕಾಗಿರುವಂಥ ಕೆಲಸ ಏನು ಅಂದರೆ, ಈ ಕಟ್ ಮಾಡಿರೋಂಥ ಪೀಸಸ್ಗೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡಬೇಕು. ಈ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಬೇಕು. ಹದಿನೈದು ನಿಮಿಷದ ನಂತರ ನೀವು ನೋಡಿದ್ರೆ ಹಾಗಲಕಾಯಲ್ಲಿ ನೀರು ಬಿಟ್ಕೊಂಡಿರುತ್ತೆ. ಈ ನೀರನ್ನು ನಾವೇನು ಮಾಡಬೇಕಂದ್ರೆ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ತೆಗೆದ್ಬಿಡಬೇಕು. ಈ ರೀತಿ ಮಾಡೋದ್ರಿಂದ ಹಾಗಲಕಾಯಲ್ಲಿರುವಂಥ ಎಷ್ಟೋ ಕಹಿ ಅಂಶ ಕಡಿಮೆ ಆಗಿರುತ್ತೆ. ಈ ರಸನ ಬೇಕಾದ್ರೆ ನೀವು ವೇಸ್ಟ್ ಮಾಡದೆ ಇದನ್ನು ಬೇಕಾದ್ರೂ ಕುಡಿಬೋದು. ಇದನ್ನು ಕುಡಿಬೇಕಾದ್ರೆ ನೀವು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಜ್ಯೂಸ್ ಹಾಕೋತೀರ ಅಂದರೆ ಒಂದು ಲೋಟದಷ್ಟು ನೀರಿಗೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಇದರಲ್ಲಿ ಉಪ್ಪಿನಂಶ ಜಾಸ್ತಿ ಇರುತ್ತೆ, ಅದನ್ನು ಹಾಗೆ ಕುಡಿಯೋಂಗಿಲ್ಲ. ಮತ್ತು ಕಹಿನೂ ಕೂಡ ಜಾಸ್ತಿ ಇರುತ್ತೆ. ಯಾರಿಗೆ ಕಹಿ ಆದರೂ ಪರವಾಗಿಲ್ಲ, ಆ ಹಾಗಲಕಾಯಲ್ಲಿರುವಂಥ ಬೆನಿಫಿಟ್ಸ್ ನಮ್ಗೆ ಸಿಗಬೇಕು ಅಂತ ಆಸೆ ಪಡ್ತಾರೋ ಅವ್ರು ಕುಡಿಬೋದು. ನೋಡಿ, ಈ ರೀತಿ ನೀರೆಲ್ಲ ತೆಗೆದಾದ್ಮೇಲೆ ಇದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಪೌಡ್ರು, ಒಂದು ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಪೌಡ್ರು ಬಳಸಿದ್ದೀನಿ, ಒಂದು ಸ್ಪೂನು ಆಮ್ಚೂರ್ ಪೌಡ್ರು, ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು, ಕಾಲು ಬೌಲು ಚಿರೋಟಿ ರವೆ, ಇದಿಷ್ಟು ಜೊತೆಗೆ ಸ್ವಲ್ಪ ಉಪ್ಪು. ಯಾಕಂದರೆ ಆಲ್ರೆಡಿ ಮೊದಲೇ ನಾವು ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಮಸಾಲೆ ಎಲ್ಲ ಇನ್ನೂ ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅಂದರೆ ನೀವು ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡು ಕಲಿಸ್ಕೋಬೋದು. ಕಲಸಾದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಹತ್ತು ನಿಮಿಷ ಬಿಡೋದ್ರಿಂದ ಎಲ್ಲ ಮಸಾಲೆನೂ ಚೆನ್ನಾಗಿ ಹಿಡಿದಿರುತ್ತೆ. ಅಷ್ಟರಲ್ಲಿ ನಾವು ಎಣ್ಣೆನ ಕಾಯೋದಕ್ಕೆ ಇಡೋಣ. ಹಾಗಲಕಾಯಿ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ಈ ಶುಗರ್ ಪೇಷೆಂಟ್ಗಳಿಗೆ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ತೂಕ ಇಳಿಸೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಜೀರ್ಣಶಕ್ತಿನ ಜಾಸ್ತಿ ಮಾಡುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಅಂಶ ಜಾಸ್ತಿ ಇರೋದ್ರಿಂದ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ಮತ್ತು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶನ ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಕೊಲೆಸ್ಟ್ರಾಲ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಈಗ ಸ್ವಲ್ಪ ಸ್ವಲ್ಪನೇ ಪೀಸಸ್ ಹಾಕ್ಕೊಂಡು ನೀವು ಕರ್ಕೋಬೇಕಾಗತ್ತೆ. ನೀವು ಈ ರೀತಿ ಚಿಪ್ಸ್ ಮಾಡ್ಬೇಕಾದ್ರೆ ತುಂಬ ಎಣ್ಣೆ ಇಟ್ಬಿಟ್ಟು ಚಿಪ್ಸ್ನ ಕರಿಬೇಡಿ. ಸ್ವಲ್ಪ ಸ್ವಲ್ಪ ಎಣ್ಣೆನಲ್ಲಿ ಪದೇ ಪದೇ ಆದರೂ ಪರವಾಗಿಲ್ಲ ಕರ್ಕೊಳ್ಳಿ. ಯಾಕಂದರೆ ಈ ಎಣ್ಣೆನ ನೀವು ಮತ್ತೆ ಬೇರೆ ಯಾವುದಕ್ಕೂ ಬಳಸೋಕ್ಕಾಗಲ್ಲ. ಈ ಎಣ್ಣೆನಲ್ಲಿ ಕಹಿ ಅಂಶ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಚಿಪ್ಸ್ನ ಕರೆದಿಟ್ಕೊಂಡ್ರೆ ನಿಮಗೆ ಕ್ರಿಸ್ಪಿ ಆಗಿರೋಂಥ ಚಿಪ್ಸು ರೆಡಿ ಆಗಿರುತ್ತೆ. ಇದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ಇದನ್ನು ನೀವು ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಇಲ್ಲ ಅನ್ನ ರಸಮ್ ಇದಕ್ಕೆ ಜೊತೆ ನೆಂಚ್ಕೊಂಡು ತಿನ್ಬೋದು. ಈ ರೀತಿ ಮಾಡಿ ತಿನ್ನೋದ್ರಿಂದ ನಿಮ್ಗೆ ಹಾಗಲಕಾಯಿ ಕಹಿನೇ ಅನಿಸಲ್ಲ, ಇಷ್ಟ ಆಗುತ್ತೆ ಎಲ್ರಿಗೂ. ಇದನ್ನು ಟ್ರೈ ಮಾಡಿ. ಧನ್ಯವಾದಗಳು.